ಇದು ಕನ್ನಡದ ಖ್ಯಾತ ನಾಯಕಿಯಾದಂಥ ಪ್ಯಾರಿಸ್ ಪ್ರಣಯದಲ್ಲಿ ಅಭಿನಯಿಸಿದಂಥ ಮಿನ್ನಲ್ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಆದರೆ ಮಿನ್ನಲ್ ಅವರು ವಿಧಿವಶರಾದ್ರ ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಪ್ಯಾರಿಸ್ ಪ್ರಣಯ ಎರಡು ಸಾವಿರದ ಮೂರರಲ್ಲಿ ಬಂದಂಥ ಅದ್ಭುತವಾದಂಥ ಸೂಪರ್ ಡೂಪರ್ ಸಿನಿಮಾ ಅಂತ ಹೇಳ್ಬೋದು. ನಾಗತಿ ಚಂದ್ರ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನಿರ್ದೇಶನ ಮಾಡಿದಂಥ ಈ ಸಿನಿಮಾ ಖ್ಯಾತ ನಾಯಕಿಯಾಗಿ ಅದೇ ಮೊಟ್ಟ ಮೊದಲ ಬಾರಿಗೆ ಮಿನ್ನಲ್ ಅವರನ್ನು ಇದಕ್ಕೆ ನಾಯಕಿಯಾಗಿ ತಗೊಂಡಿದ್ರು. ಅಷ್ಟೇ ಅಲ್ಲ, ಇದೊಂದು ಪ್ಯಾರಿಸ್ನಲ್ಲಿ ನಡೆಯುವಂಥ ಒಂದು ಲವ್ ಸ್ಟೋರಿ ಸ್ಟೋರಿ ಆಗಿತ್ತು. ರಘು ಮುಖರ್ಜಿ ಅವರು ಇಲ್ಲಿ ನಾಯಕನಾಗಿ ಕೂಡ ಆಯ್ಕೆಯಾಗಿದ್ದರು ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಮಿನ್ನಲೆ ಅವರು ಸದ್ಯ ಪ್ಯಾರಿಸ್ ಪ್ರಣಯ ಸಿನಿಮಾ ಆದ ನಂತರ ಎಲ್ಲಿ ಹೋದರು ಏನಾದರೂ ಅಂತ ಯಾರಿಗೂ ಸಹ ಗೊತ್ತೇ ಆಗಲಿಲ್ಲ. ಈ ನಾಯಕಿ ನಟಿ ಏನಾದರೂ ಅಂತ ಸಾಕಷ್ಟು ಸರ್ಚ್ ಮಾಡೋರು ಕೂಡ ನೋಡಿದ್ರು. ಇತ್ತೀಚೆಗೆ ಒಂದು ಜೋಯೋ ಲುಕಾಸ್ ಅವರ ಒಂದು ಆ್ಯಡ್ನಲ್ಲಿ ಅವರು ಕಾಣಸಿಗ್ತಾರೆ. ಅವ್ರಿಗೆ ಈಗ ಬರೋಬ್ಬರಿ ನಲವತ್ತೈದು ವರ್ಷ. ಆ ಆ್ಯಡ್ನಲ್ಲಿ ಅವ್ರನ್ನ ನೋಡೋದಂದ್ರೆ ಎಲ್ಲರೂ ಒಂದು ಕ್ಷಣ ಶಾಕ್ ಆಗಬೇಕು, ಯಾಕೆಂದರೆ ಅಷ್ಟು ದಪ್ಪ ಆಗಿದ್ದಾರೆ. ಇವರನ್ನ ಮಿನ್ನಲೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಹುಡುಕಿದ್ದು ಇದೆ. ಸದ್ಯ ಚಿತ್ರರಂಗಕ್ಕೆ ಕಂಪ್ಲೀಟಾಗಿ ಇಪ್ಪತ್ತೈದು ವರ್ಷಗಳಿಂದ ಗುಡ್ ಬೈ ಹೇಳಿ ಇನ್ನು ಇಲ್ಲವಾಗಿದ್ದಾರೆ ಮಿನ್ನಲೆ.